Hi, hello viewers, welcome back to the channel. This is my kitchen. ಇವತ್ತು ನನ್ನ ಕಿಚನಲ್ಲಿ ಇವಾಗ ಶನಿವಾರ ದಿವಸ 11 ಗಂಟೆ ಆಗಿದೆ. ಆಮೇಲೆ ಬೆಳಗ್ಗೆ ಎಲ್ಲ ಅಂದರೆ ರಾತ್ರಿನೇ ಎಲ್ಲ ಕ್ಲೀನ್ ಮಾಡಿರ್ತೀವಿ, ಮತ್ತು ಕಿಚನ್ನು ಪಾತ್ರೆಗಳು ಎಲ್ಲ ಕ್ಲೀನ್ ಆಗಿರುತ್ತೆ. ಮತ್ತು ಬೆಳಗ್ಗೆ ಬ್ರೇಕ್ಫಾಸ್ಟು, ಟೀ ಅದು ಇದು ಅಂದ್ಕೊಂಡು ಮತ್ತೆ ಎಲ್ಲ ಮತ್ತೆ ಸ್ವಲ್ಪ ಕ್ಲೀನ್ ಮಾಡಬೇಕು. ಇನ್ನೇನೆಂದರೆ ಇವಾಗ ಇದು ಅಕ್ಕಿ ನೋಡಿ, ಕಳ್ಸಿದ ಅಕ್ಕಿ. ಮೊನ್ನೆ ನಾನು ದೇವ್ರು ತೊಳೆದ್ನಲ್ವಾ, ಹೇಳಿದ್ನಲ್ವ ಮೊನ್ನೆ ದೇವ್ರು ತೊಳೆದಿದ್ದು. ಈ ಕಳ್ಸಿದ ಅಕ್ಕಿ ಏನು ಮಾಡ್ತೀನಿ ಅಂದರೆ ಇದನ್ನು ಸ್ವಲ್ಪ ಕೇರ್ತೀನಿ. ಈ ಥರ ಹೀಗೆ ಹೀಗೆ ಮರದಲ್ಲಿ ಹಾಕಿ ಕೇರ್ಬಿಟ್ಟು ಒಂದ್ಸಾರಿ ಬಿಸಿಲು ಗಾಳಿ ತುಂಬ ಇದೆಯಲ್ವ, ಬಿಸಿಲು ಗಾಳಿನಲ್ಲಿ ಸ್ವಲ್ಪ ನೋಡ್ಬಿಟ್ಟು ಏನಾದರೂ ಹೂವು ಅದು ಇದು ಇರುತ್ತೆ, ಪೆಟಲ್ಸ್ ಇರುತ್ತೆ ಅಷ್ಟೇ. ಆಮೇಲೆ ಅದನ್ನು ಕ್ಲೀನ್ ಮಾಡಿ 2 ಗ್ಲಾಸ್ ಅಕ್ಕಿ, ಅರ್ಧ ಗ್ಲಾಸ್ ಉದ್ದಿನಬೇಳೆ, ಅವಲಕ್ಕಿ, ಮೆಂತ್ಯ, ಸ್ವಲ್ಪ ಕಡಲೆಬೇಳೆ ಎಲ್ಲ ಹಾಕ್ಬಿಟ್ಟು ಏನು ಮಾಡೋದು, ದೋಸೆಗೆ ಇವಾಗ ನೆನೆ ಹಾಕಬೇಕು. ಇದನ್ನು ಕ್ಲೀನ್ ಮಾಡಿಬಿಟ್ಟು ಹಾಕಬೇಕು ಅಂತ ಇಲ್ಲೇ ಇಟ್ಟಿದ್ದೀನಿ ನಾನು. ಮತ್ತು ಆ ಕಡೆ ಈ ಕಡೆ ಎಲ್ಲ ಇಟ್ಟರೆ ಮರ್ತು ಹೋಗ್ಬಿಡ್ತೀನಿ. ಒಂದೇ ಒಂದು ತುತ್ತು ಅನ್ನ ರಾತ್ರಿದು ವೈಟ್ ರೈಸ್ ಇದರಲ್ಲಿ ಮಿಕ್ಕಿದೆ. ಸೊ ಅದನ್ನು ಏನು ಮಾಡೋದೋ ಗೊತ್ತಿಲ್ಲ. ಇಲ್ಲಾಂದ್ರೆ ನಮ್ಮ ಇಶಾನಿಗೆ ಕೊಟ್ಟರೆ ತಿಂತಾಳೆ ಅವಳು. ಮೊಸರು ಹಾಕ್ಕೊಟ್ರೆ ಒಂದು ಸ್ಪೂನ್ ಇದೆ ಅಷ್ಟೇ. ಸೊ ನೋಡೋಣ, ಕೊಟ್ಟರೆ ಕೊಡ್ತೀನಿ, ಇಲ್ಲ ಅಂದರೆ. ಆಮೇಲೆ ನಿನ್ನೆ ಪಾಲಕ್ ಸಾರು ಮಾಡಿದ್ದೆ. ಪಾಲಕ್ನ ಹೆಸರು ಕಾಳು ನೆನೆಸಿರ್ತೀನಿ. ನಾನು ಹೆಸರು ಕಾಳನ್ನ ಡೈರೆಕ್ಟಾಗಿ ಹಾಕಲ್ಲ. ಹೆಸರು ಕಾಳು ಸಾಂಬಾರು ಮಾಡಬೇಕು, ಹೆಸರು ಕಾಳು ಸಬ್ಸಿಗೆ ಸೊಪ್ಪು ಸಾರು ಮಾಡಬೇಕು ಅಂದರೆ ಹೆಸರು ಕಾಳನ್ನ ಹಿಂದಿನ ದಿವಸ ರಾತ್ರಿ ಇಲ್ಲ ಸಾಯಂಕಾಲ ರಾತ್ರಿ, ಇವತ್ತು ಸಾಯಂಕಾಲ ರಾತ್ರಿ ನೆನೆಸೋದು. ಮಾರನೇ ದಿವಸ ನಾನು ಬೆಳಗ್ಗೆಗೆ ನಮ್ಮ ಮನೆಯವ್ರಿಗೆ ಲಂಚ್ ಬಾಕ್ಸ್ಗೆ ಸೊಪ್ಪು ತರಕಾರಿ ಎಲ್ಲ ಹಾಕಿ, ಸೊಪ್ಪನ್ನ, ಪಾಲಕ್ ಸೊಪ್ಪನ್ನ ತೊಳೆದು 3 ಸಾರಿ ತೊಳೆದು ಹಾಗೆ ಎಲೆ ಎಲೆ ಹಾಗೆ ಹಾಕಿರ್ತೀನಿ ಕುಕ್ಕರಲ್ಲಿ ಹೆಸರು ಕಾಳು ಜೊತೆಯಲ್ಲಿ. ಆಮೇಲೆ ಅದೆಲ್ಲ ಬೆಂದಾದ್ಮೇಲೆ ಆ ಎಲೆಗಳನ್ನ ತೆಗೆದು ತಣ್ಣಗೆ ಮಾಡಿ ಮಿಕ್ಸಿನಲ್ಲಿ ಹಾಕಿ ರುಬ್ಬೋದು. ನೋಡಿ, ರುಬ್ಬಿಬಿಟ್ಟು ಕಾಣಿಸ್ತಾ ಇದೆಯಲ್ಲೋ ಗೊತ್ತಿಲ್ಲ, ಅದು ಮೆಹಂದಿ ಥರ ಆಗಿರುತ್ತೆ, ಗ್ರೀನಿಶ್ ತುಂಬ ಚೆನ್ನಾಗಿರುತ್ತೆ. ಅದ್ರ ಜೊತೆಗೆ ತರಕಾರಿ ಬೇಕು ಅಂದರೆ ಹೀರೆಕಾಯಿ ಹಾಕ್ಬೋದು. ಆಮೇಲೆ ಬೀನ್ಸ್ ಚೆನ್ನಾಗಿರಲ್ಲ, ಹೀರೆಕಾಯಿ ಮಾತ್ರ ಹಾಕ್ಬೋದು ನನ್ನ ಪ್ರಕಾರ. ತರಕಾರಿ ಕಾಳು ಸೊಪ್ಪು ತಿನ್ನೋದು ಒಳ್ಳೇದಲ್ವ ಆರೋಗ್ಯಕ್ಕೆ. ಅದಕ್ಕಾಗಿಯೇ ಇವಾಗ ಅಷ್ಟೇ ಇರೋದು ಸಾಂಬಾರು. ಇವಾಗ ನಾನು ಚಪಾತಿ ಮಾಡಿಕೊಂಡ್ರೆ ಚಪಾತಿಗೂ ಗಟ್ಟಿ ಸಾರು ಇರುತ್ತಲ್ವ, ಚಪಾತಿ ಚೆನ್ನಾಗಿರುತ್ತೆ. ಬಿಸಿ ಬಿಸಿ ಮೃದುವಾಗಿರೋ ಮುದ್ದೆ ಮಾಡ್ಕೊಂಡ್ರು ಮುದ್ದೆಗೂ ಈ ಗಟ್ಟಿ ಸಾರು ತುಂಬ ಚೆನ್ನಾಗಿರುತ್ತೆ. ನಿನ್ನೆ ರಾತ್ರಿ ಮಾಡಿರೋದು, ಸೊ ಚೆನ್ನಾಗೇ ಇದೆ. ಅದಕ್ಕೆ ಅದನ್ನು ಕಾಯಿಸಿಟ್ಟಿದ್ದೀನಿ. ಹೆಸರು ಕಾಳು ತುಂಬ ಕಾಸ್ಟ್ಲಿ, ಸೊಪ್ಪು ಎಲ್ಲ ಕಾಸ್ಟ್ಲಿ ಅಲ್ವಾ. ಅದ್ರ ಬೇರೆ ನಾನು ತುಪ್ಪ ಹಾಕಿ ಚೆನ್ನಾಗಿ ಒಗ್ಗರಣೆ ಹಾಕಿ ಮಾಡಿರ್ತೀನಿ, ಅದಕ್ಕೆ ನಾನು ಬಿಸಾಕಲ್ಲ. ಚೆನ್ನಾಗಿ ಬಿಸಿ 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 ಮಾಡಿಟ್ಟಿರ್ತೀನಿ, ಚೆನ್ನಾಗಿದೆ ಟೇಸ್ಟ್. ಅದು ಬಿಸಿ ಆದಮೇಲೆ ಇನ್ನೂ ಟೇಸ್ಟ್ ಚೆನ್ನಾಗಿರುತ್ತೆ. ಮತ್ತೇನು ಇವಾಗ ಇನ್ನೊಂದೇನೆಂದರೆ, ಇವಾಗ ಚಿತ್ರಾನ್ನ. ಬೆಳಗ್ಗೆ ನಾನು ಲೆಮನ್ ರೈಸ್ ಮಾಡಿದ್ದೆ, ಇಷ್ಟು ಮಿಕ್ಕಿದೆ. ಇದರಲ್ಲಿ ಒಂದು ಕಾಲು ಭಾಗ, ಅರ್ಧ ಭಾಗ ತಿಂತೀನಿ ಅಷ್ಟೇ. ಲೆಮನ್ ರೈಸ್ ಮಾಡೋದು ತುಂಬ ಸುಲಭ, ತುಂಬ ಈಸಿ ರೀ. ನನಗಂತೂ ಈಸಿ ಕೆಲಸ. ಬ್ರೇಕ್ಫಾಸ್ಟ್ ಏನು ಮಾಡಬೇಕು ಅಂತ ಯೋಚನೆ ಮಾಡೋ ಹಾಗಿಲ್ಲ. ಪುಳಿಯೋಗರೆ, ಲೆಮನ್ ರೈಸು ನಮ್ಮ ಯಜಮಾನ್ರಿಗೆ ಅದನ್ನು ಮಾಡಿಕೊಟ್ಟು ಅವ್ರಿಗಿಷ್ಟ, ನನಗೆ ಸುಲಭ. ಅವ್ರಿಗಿಷ್ಟ, ನನಗೆ ಸುಲಭ. ಲೆಮನ್ ರೈಸ್ ಏನು ಗೊತ್ತಾ? ಒಂದು ಗ್ಲಾಸ್ ಅಕ್ಕಿನ ಅನ್ನ ಮಾಡ್ಕೊಂಡಿರ್ತೀವಿ ಉದುರುದ್ರಾಗಿ ಕುಕ್ಕರಲ್ಲಿ. ಒಂದು ಮೂರು ಕೂಗಿಸ್ಬಿಟ್ಟು ಹೇಗೆ ನಾವು ರೈಸ್ ಮಾಡ್ತೀವಲ್ಲ ಹಾಗೆ ರೈಸ್ ಮಾಡ್ತೀವಿ, ಓಕೆನಾ? ಅದಾದಮೇಲೆ ಒಂದು 8 ಗ್ರೀನ್ ಮೆಣಸಿನ್ಕಾಯಿ, ಹಸಿ ಮೆಣಸಿನ್ಕಾಯಿ, ಒಂದಿಷ್ಟು ಕೊತ್ತಂಬರಿ ಸೊಪ್ಪು, ಒಂದಿಷ್ಟು ಶುಂಠಿ, ಆಮೇಲೆ ಕೊತ್ತಂಬರಿ ಸೊಪ್ಪು, ಹಸಿ ಮೆಣಸಿನ್ಕಾಯಿ, ಶುಂಠಿ, ಇದಿಷ್ಟು ಇಷ್ಟನ್ನು ಹಾಕ್ಬಿಟ್ಟು ಮಿಕ್ಸಿನಲ್ಲಿ, ಆಮೇಲೆ ಕರಿಬೇವು 2 ಕಡ್ಡಿ 3 ಕಡ್ಡಿ ಕರಿಬೇವು ಎಷ್ಟನ್ನ ಹಾಕಿ ತುಂಬ ಒಳ್ಳೇದು ಹೆಲ್ತ್ಗೆ. ಕರಿಬೇವು ಎಲ್ಲ ಹಾಕ್ಬಿಟ್ಟು ಮಿಕ್ಸಿಗೆ ಹಾಕಿ, ಚಿಕ್ಕ ಜಾರಿದೆ, ಚಿಕ್ಕ ಜಾರಲ್ಲಿ ತೋರಿಸ್ತೀನಿ. ಚಿಕ್ಕ ಜಾರ್ ಇರುತ್ತಲ್ವ, ಈಗ ವಾಶ್ ಮಾಡಿಟ್ಟಿದ್ದೀನಿ. ಇದಿದೆ. ಇನ್ನೂ ಒಂದು ಚಿಕ್ಕದು ಬರುತ್ತೆ, ಇದಕ್ಕಿಂತ ಚಿಕ್ಕದು, ಅದು ಗ್ಲಾಸ್ ಥರ ಇರುತ್ತಲ್ವ. ಸೊ ಈ ಚಿಕ್ಕ ಜಾರಲ್ಲಿ ಅದನ್ನ ಪೇಸ್ಟ್ ಮಾಡ್ಕೊಳ್ಳೋದು. ಏನು ಮೆಣಸಿನ್ಕಾಯಿ, ಆಮೇಲೆ ಕೊತ್ತಂಬರಿ ಸೊಪ್ಪೆಲ್ಲ ಚೆನ್ನಾಗಿ ಸ್ವಲ್ಪ ಪೇಸ್ಟ್ ಮಾಡಿಬಿಟ್ಟು ಬಾಣಲಿನಲ್ಲಿ ಒಂದಿಷ್ಟು ಒಗ್ಗರಣೆಗೆ ಎಣ್ಣೆ ಹಾಕೋದು. ಆಮೇಲೆ ಶೇಂಗಾ ಕಾಳು, ಜೀರಿಗೆ, ಸಾಸಿವೆ, ಆ ಒಗ್ಗರಣೆ ಕರಿಬೇವು ಸ್ವಲ್ಪ 2 ಬೇಕು ಅಂದರೆ ಒಣಮೆಣ್ಸಿನ್ಕಾಯಿ ಹಾಕೋದು. ಆ ಪೇಸ್ಟ್ನ ಏನು ಮಾಡಿಟ್ಟಿರ್ತೀವಿ ಅದನ್ನು ಬಾಣಲಿಗೆ ಹಾಕಿ ಚೆನ್ನಾಗಿ ಫ್ರೈ ಮಾಡೋದು. ಅದು ಚೆನ್ನಾಗಿ ಫ್ರೈ ಆಗುತ್ತೆ. ಸ್ವಲ್ಪ ಉಪ್ಪು, ಅರಿಶಿನ ಒಗ್ಗರಣೆನಲ್ಲಿ ಹಾಕೋದು. ಆಮೇಲೆ ಅನ್ನ ಏನು ತಣ್ಣಗಾಗಿರುತ್ತೆ, ಉದುರುದ್ರಾಗಿರುತ್ತೆ, ಅದು ತಣ್ಣಗಾಗಿದೆ ಒಂದ್ಸಾರಿ ಚೆಕ್ ಮಾಡಿಬಿಟ್ಟು ಕೈಯಿಂದ ಬೇಕಂದ್ರೆ ಪುಡಿ ಪುಡಿ ಮಾಡಿ ಆ ಕಡಾಯಿನಲ್ಲಿ ಹಾಕಿ, ಅದೇನೋ ಚಟ್ನಿ ಇರುತ್ತಲ್ಲ, ಗ್ರೀನ್ ಚಟ್ನಿ, ಅದ್ರ ಜೊತೆ ಹಾಕಿ ಮಿಕ್ಸ್ ಮಾಡೋದು. ಒಂದು 4 ನಿಂಬೆ ಹಣ್ಣು ಚೆನ್ನಾಗಿ ಈ ಥರ ಹಣ್ಣಾಗಿರೋದು, ಇವತ್ತು ಎಷ್ಟು ಒಂದು 3-4 ಹಾಕಿದ್ದೀನಿ, ಮೂರೇನೋ ದೊಡ್ಡ ದೊಡ್ಡ ಲೆಮನ್ ಜ್ಯೂಸ್ನ ಅದಕ್ಕೆ ಮೇಲ್ಗಡೆ ಹಾಕಿ ಒಂದು ಸ್ವಲ್ಪ ಚೆನ್ನಾಗಿ ಬಿಸಿ ಮಾಡೋದು. ಏನೋ ದೇವ್ರಿಗೆ ಹೊಡೆದಿರೋ ತೆಂಗಿನಕಾಯಿ ಇರುತ್ತಾ ನೋಡಿ, ಈ ಥರ ದೇವ್ರಿಗೆ ಹೊಡೆದಿರೋ ಕಾಯಿ ಎಲ್ಲ ಇರುತ್ತೆ, ಕಳ್ಸಿದ ಕಾಯಿ ಎಲ್ಲನೂ. ನಮ್ಮನೇಲಿ ಸ್ವೀಟ್ ಅಂತೂ ತೆಂಗಿನಕಾಯಿ ಕಳ್ಸಿದ ಕಾಯಿಂದ ಸ್ವೀಟ್ ಮಾಡಬೇಕು ಅಂತ ಹೇಳ್ತಾರೆ, ಬಟ್ ನಾನಂತೂ ಅಷ್ಟೊಂದು ಸ್ವೀಟ್ ತಿನ್ನಲ್ಲ. ಏಕೆಂದರೆ ಬೆಲ್ಲ ಹಾಕಿರೋದಾದ್ರೆ ಒಳ್ಳೇದು, ಶುಗರ್ ಹಾಕಿರೋದು ನಾನು ಇಷ್ಟಪಡಲ್ಲ ಜಾಸ್ತಿ. ಯಾಕೆಂದರೆ ಒಂದು ಏಜ್ ಆಗ್ತಾ ಆಗ್ತಾ ಸಕ್ಕರೆನ ಕಡಿಮೆ ಮಾಡಬೇಕು. ಈವನ್ ಟೀ ಕಾಫಿ ಕೂಡ ನಾವು ಕಡಿಮೆ ಮಾಡಬೇಕು. ಸಕ್ಕರೆ ಮತ್ತು ಉಪ್ಪು ಮತ್ತು ಹಾಲು, ಇದು ಹಾಲೂ ಅಷ್ಟೇ. ಹಾಲು ಚಿಕ್ಕ ಮಕ್ಳಿಗೆ ಒಳ್ಳೇದು, ಡೈಜೆಷನ್ ಆಗುತ್ತೆ. ನಮಗೆ ಒಂದು ಸರ್ಟನ್ ಏಜ್ ಆದಮೇಲೆ ಹಾಲು ಕೂಡ ನಾವು ಜಾಸ್ತಿ ತಗೊಳ್ಬಾರ್ದು. ಮಜ್ಜಿಗೆ, ನೀರು ಮಜ್ಜಿಗೆ, ಎಳ್ನೀರು, ಫ್ರೂಟ್ ಜ್ಯೂಸಸ್ಸು ಈ ಥರ ತೊಗೋಬೋದು. ಸೊ ಇವಾಗ ಈ ಕಳಸಿ ತೆಂಗಿನಕಾಯಿ ಈ ಥರ ಇರುತ್ತಲ್ಲ, ತುರಿಯೋದು, ತುರಿದ್ಬಿಟ್ಟು ಚೆನ್ನಾಗಿ ಇದನ್ನು ತುರಿದು ಇದನ್ನು ಚೆನ್ನಾಗಿ ತೊಳೆದ್ಬಿಟ್ಟು ತುರಿದು ಮೇಲ್ಗಡೆ ಚಿತ್ರಾನ್ನಕ್ಕೆ ನೋಡಿ ಇಲ್ಲಿ ಇಟ್ಟಿದ್ದೀನಿ, ತುರಿದಿರೋದನ್ನ ಇಟ್ಟಿದ್ದೀನಿ, ಇವಾಗ ತುರ್ಕೊಂಡಿದ್ದೆ. ಚಿತ್ರಾನ್ನಕ್ಕೆ ಅದನ್ನು ಮೇಲ್ಗಡೆ ಹಾಕಿ ಚೆನ್ನಾಗಿ ಮಿಕ್ಸ್ ಕೊಟ್ಟು ಸಣ್ಣ ಉರಿನಲ್ಲಿ ಒಂದು 3 ನಿಮಿಷ ಬಿಸಿ ಮಾಡಿದ್ರೆ ಎಷ್ಟು ರುಚಿಯಾಗಿರೋ, ಅಷ್ಟು ಚೆನ್ನಾಗಿರೋ ಒಂದು ಚಿತ್ರಾನ್ನ, ಗ್ರೀನ್ ಚಿತ್ರಾನ್ನ, ಲೆಮನ್ ಚಿತ್ರಾನ್ನ, ಲೆಮನ್ ರೈಸ್ ರೆಡಿ ಆಗುತ್ತೆ. ಅದನ್ನೇ ಮಾಡಿ ಅವ್ರ ಬಾಕ್ಸಿಗೆ ಹಾಕಿ ಕಳಿಸ್ದೆ. ತುಂಬ ಈಸಿ. ಅದನ್ನು ರೆಸಿಪಿ ನನಗೆ ಶೇರ್ ಮಾಡೋಕ್ಕಾಗಲಿಲ್ಲ. ನಾನು ಇಲ್ಲಿ ಕಿಚನಲ್ಲಿ ಏನಕ್ಕೆ ನಿಂತಿದ್ದೀನಿ ಅಂದರೆ, ಬಿಸಿ ಇದೆಯಾ ನೀರು, ಮತ್ತು ಬಿಸಿ ಮಾಡಬೇಕು ಏನೋ ಗೊತ್ತಿಲ್ಲ.
ಒಂದು ಸ್ವಲ್ಪ ಬಿಸಿ ಮಾಡ್ತೀನಿ. ಬಿಸಿ ಮಾಡಿದೆ. ಚಳಿ ಹೇಗಿದೆ ಗೊತ್ತಾ? ಯಪ್ಪ ಚಳಿ, ಯಾವ ಥರ ಚಳಿ ಇದೆ, ಸಿಕ್ಕಾಪಟ್ಟೆ ಚಳಿ ಇದೆ. ನನಗೆ ಮೊದಲೇ ಚಳಿ ತಡ್ಕೊಳಕ್ಕಾಗಲ್ಲ. ನನಗೆ ಚಳಿ ಗೂಡಲ್ಲಿ ಪಕ್ಷಿಗಳು ಮಲ್ಕೊಂಡಿರ್ತಾವಲ್ಲ ಹಾಗೆ ಬೆಚ್ಚಗೆ ರಗ್ಗು ಎಲ್ಲ ಹೊದ್ಕೊಂಡು ಸ್ವೆಟರ್ ಹಾಕ್ಕೊಂಡು ಶಾಲ್ ಗಿಲ್ ಸುತ್ಕೊಂಡು ಮಲ್ಕೊಂಡ್ಬಿಡ್ತೀನಿ. ಒಂಥರ ಚೆನ್ನಾಗಿರುತ್ತೆ. ಆಮೇಲೆ ನಾವು ಒಂದ್ಸರಿ 2019ರಲ್ಲಿ ನಾವು ಫ್ಯಾಮಿಲಿ, ನಮ್ಮ ಅಕ್ಕ, ನಮ್ಮ ಫ್ರೆಂಡ್ಸು ಎಲ್ಲರೂ ಒಂದು 15-12 ಜನ ನಾವು ಇದಕ್ಕೆ ಹೋಗಿದ್ವಿ. ಡೆಲ್ಲಿ, ರಾಜಸ್ಥಾನ, ಜೈಪುರ, ಜೈಸಲ್ಮೇರು, ಹವಾ ಮಹಲು, ಅದು ಇದು ಉದಯ್ಪುರ್ ಅಂತ ಟ್ರಿಪ್ಪು. ಒಂದು 15 ದಿವಸ ನಾವು ಕರ್ನಾಟಕ ಬಿಟ್ಟು ಹೋಗ್ಬಿಟ್ಟಿದ್ವಿ. 15 ದಿವಸ ಏನಂತೀರಾ, ಯಾವ ಥರ ಎಕ್ಸ್ಪೀರಿಯೆನ್ಸು, ಇಷ್ಟು ಹೆವಿ ಲವ್ಲಿ ಸೂಪರ್ ಒಂದು ಎಕ್ಸ್ಪೀರಿಯನ್ಸ್ ಅಂದರೆ ಇವಾಗ್ಲೂ ಎಲ್ಲರಿಗೂ ಮೆಮೊರೇಬಲ್ ಒಂದು ಟ್ರಿಪ್ ಅದಾಗಿತ್ತು ಅಂತೀನಿ. ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ದೀವಿ ಎಲ್ಲರೂ. ನಮ್ಮ ಅಕ್ಕ, ಅಕ್ಕ ಮಕ್ಕಳು, ನನ್ನ ಮಗಳು, ನನ್ನ ಮಗಳನ್ನೂ ಕರ್ಕೊಂಡು ಹೋಗಿದ್ದೆ. ಅವಳಿಗೆ ಅಷ್ಟೊಂದು ಟ್ರಿಪ್ ಇಷ್ಟ ಆಗುತ್ತೋ ಆಗಲ್ವೋ ಗೊತ್ತಿಲ್ಲ, ಬಟ್ ನಾನು ಬಿಡಲಿಲ್ಲ. ನಾನು ಬರಲ್ಲ ಬರಲ್ಲ ಅಂದ್ಲು. ಹಾಂ, ಇಲ್ಲ ನೀನು ಬರಲೇಬೇಕು ನನ್ನ ಜೊತೆ, ಅದೆಲ್ಲ ಗೊತ್ತಿಲ್ಲ ಅಂತ ಅಂದ್ಬಿಟ್ಟು ಎಳೆದು ಎತ್ತಾಕೊಂಡು ಹೋಗ್ಬಿಟ್ಟಿದ್ದೆ ನನ್ನ ಮಗಳನ್ನು. ಫ್ಲೈಟಲ್ಲಿ ಹೋಗೋದು ಫ್ಲೈಟು, ಬರೋದು ಫ್ಲೈಟು, ಬ್ಯಾಂಗ್ಳೂರ್ ಟು ಡೆಲ್ಲಿ ಫ್ಲೈಟ್ ಹೋಗ್ಬಿಟ್ಟು ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ವಿ ರೀ. ಆ ಥರ ಅಲ್ಟಿಮೇಟ್ ಟ್ರಿಪ್ಪು ಅಂದರೆ ನಿಜವಾಗ್ಲೂ ಇನ್ನೊಂದು ಸಾರಿ ಆ ಥರ ಹೋಗಬೇಕು ಅಂತ ನನಗೆ ತುಂಬ ಆಸೆ. ಅದಂತಾರಲ್ಲ, ಒಂದು ಸಾರಿ ನಾವು ಆ ಜರ್ನಿ ಮುಗಿಸ್ಕೊಂಡು ಬಂದರೆ ಲೈಫಲ್ಲಿ ತಿರ್ಗಾ ಆ ಜರ್ನಿ ನಾವು ಅಂದರೆ ಆ ಜರ್ನಿ ಅಂದರೆ ಬರೀ ಜರ್ನಿ ಅಲ್ಲ, ಆ ಹ್ಯಾಪಿನೆಸ್ಸು, ಆ ಒಂದು ಮೊಮೆಂಟು ಅದೇನಿರುತ್ತಲ್ಲ ಅದೇ ಥರ ಸೇಮ್ ಹಾಗೆ ಮುಂದೆ ಇರುತ್ತೆ ನಮ್ಮ ಲೈಫಲ್ಲಿ ಅನ್ನೋದು ಇರಲ್ಲ, ಅದೇ ಥರ ಇರಲ್ಲ. ಆ ಸ್ಟೆಪ್ ಮತ್ತೆ ಈ ಸ್ಟೆಪ್ ಹತ್ತಿರ್ತೀವಿ, ನೆಕ್ಸ್ಟ್ ಸ್ಟೆಪ್ ನೆಕ್ಸ್ಟ್ ಸ್ಟೆಪ್ ಹಾಗೆ ಹೋಗ್ತಾ ಇರುತ್ತೆ, ಮತ್ತೆ ಅದೇ ಸ್ಟೆಪ್ ಅಂತ ಇರಲ್ಲ ಅಂತ ಅಂದ್ಕೊಳ್ತೀನಿ. ಬಟ್ ಬರಬೇಕು. ಲೆಮನ್ ಸ್ಕ್ವೀಸರ್ ಎಲ್ಲೋಯ್ತಪ್ಪ, ಹಿಂಗೆ ನನ್ನ ಕೆಲಸ. ಸೊ ಆ ಥರ ನನಗಿಷ್ಟ ಹೋಗೋದಕ್ಕೆ, ಟ್ರಿಪ್ಪಿಗೆ ಹೋಗಬೇಕು ಅಂತ ತುಂಬ ಇಷ್ಟ ಇದೆ. ನೋಡೋಣ, ಫೈನಾನ್ಸ್ದು ಬೇರೆ ಸ್ವಲ್ಪ ಫೈನಾನ್ಷಿಯಲ್. ಆಮೇಲೆ ನಾನು ಕ್ಲಾಸಸ್ ನಾನು ಜಾಯ್ನ್ ಆಗಿದ್ದೀನಿ, ಕೆಲವೊಂದು ಕ್ಲಾಸ್ಗಳು ಜಾಯ್ನ್ ಆಗಿದ್ದೀನಿ. ಏನಂತ ಇವಾಗಲೇ ಹೇಳೋಕ್ಕೆ ಇಷ್ಟ ಇಲ್ಲ. ಏನಕ್ಕೆ ಅಂದರೆ ಸ್ವಲ್ಪ ಜಾಬ್ ಬಿಟ್ಟ ಮೇಲೆ ನಾನು ಬ್ಯುಸಿ ಆಗಿರಬೇಕು, ನಾನೇನಾದರೂ ಕಲ್ತ್ಕೊಳ್ಬೇಕು, ಕ್ರಿಯೇಟಿವಿಟಿ ಇರಬೇಕು ಅನ್ನೋದೊಂದು ನನಗೆ ಯಾವಾಗಲೂ ಚಿಕ್ಕ ಹುಡುಗಿಯಿಂದನೂ ನನಗೆ ಕ್ರಿಯೇಟಿವಿಟಿ ಅಂದರೆ ತುಂಬ ಇಷ್ಟ. ಹಾಗಾಗಿನೇ ಏನೇ ಒಂದಿರಲಿ, ಕೆಲಸಗಳು ಯಾವುದೇ ಆಗಲಿ ಮಾಡ್ತಾ ಇರಬೇಕು, ಕಲ್ತ್ಕೊಳ್ತಾ ಇರಬೇಕು. ಅರ್ನಿಂಗ್ ಆ್ಯಂಡ್ ಲರ್ನಿಂಗ್ ಎರಡೂ ಇರಬೇಕು. ಏಜ್ is only number ಕಲ್ತ್ಕೊಳ್ಳೋಕ್ಕೆ ಅಷ್ಟೇ ಅಂತ ನಾನು ಅಂದ್ಕೊಂಡಿದ್ದೀನಿ. ಇವಾಗ ಬೇಕು ಅಂದರೆ ಯಾವುದಾದ್ರೂ ಒಂದು ಕೋರ್ಸ್ ಮಾಡೋದಕ್ಕೆ ನಾನು ರೆಡಿ ಇದ್ದೀನಿ. ಆ ಥರ ನನಗೆ ಮನೇಲಿ ಸುಮ್ಮನೆ ಕೂತ್ಕೊಳ್ಳೋದು ಬೇಜಾರು ರೀ. ಏನು ಗೊತ್ತಾ, ದೇವ್ರ ಕೈ ಕಾಲು ಕಣ್ಣು ಮೂಗು ಎಲ್ಲ ಕೊಟ್ಟಿರ್ತಾನಲ್ವ, ನಾವು ಅದನ್ನು ಸರಿಯಾಗಿ ಉಪಯೋಗಿಸ್ಕೊಳ್ಬೇಕು. ಒಂದು ವಿದ್ಯೆ ಏನಾದರೂ ಕಲಿಯೋದಕ್ಕೆ, ತಿಳ್ಕೊಳ್ಳೋದಕ್ಕೆ ಉಪಯೋಗಿಸ್ಕೊಳ್ಬೇಕು. ಸುಮ್ಮನೆ ಅಡುಗೆ ಮಾಡಿದೆ, ಸುಮ್ಮನೆ ಒಂದು 4 ಸೀರಿಯಲ್ ನೋಡಿದೆ, ಬಿಗ್ ಬಾಸ್ ನೋಡಿದೆ, ನಿಜವಾಗ್ಲೂ ಹೇಳ್ತೀನಿ, ಯಾವುದೋ ಜಮಾನನಲ್ಲಿ ನಾನು ಬಿಗ್ ಬಾಸ್ ಹಿಂದಿ ನೋಡಿರ್ಬೋದು, ಒಂದೆರಡು ಕನ್ನಡನೂ ನೋಡಿರ್ಬೋದು ಅಂದ್ಕೊಳ್ತೀನಿ. ಬಿಟ್ಟರೆ ಖಂಡಿತವಾಗ್ಲೂ ನಾನು ಇವತ್ತವರೆಗೂ ಬಿಗ್ ಬಾಸ್ ನೋಡೋಕೆ ಇಂಟ್ರೆಸ್ಟೇ ಇಲ್ಲ, ನೋಡೋದು ಇಲ್ಲ ಅಂತೀನಿ. ನನ್ನ ಪ್ರಕಾರ ಏನಂದರೆ TRPಗೋಸ್ಕರ ಅವರೆಲ್ಲ ಮಾಡೋದು, ಅವ್ರ ಕೆಲಸ, ಅವ್ರ ಜಾಬು, ಅವ್ರ ಟಾರ್ಗೆಟ್ ಇರುತ್ತೆ. ನಾವು ನೋಡಿ ನಮ್ಮ ಟೈಮ್ನ ವೇಸ್ಟ್ ಮಾಡ್ಕೊಳ್ಳೋದು ನನಗೆ ಖಂಡಿತವಾಗ್ಲೂ ಇಷ್ಟ ಇಲ್ಲ ಅಂತ ನಾನು ಹೇಳ್ತೀನಿ. ಅದ್ರ ಬದಲಾಗಿ ನಾವು ಯೂಟ್ಯೂಬಲ್ಲಿ ಆನ್ಲೈನ್ ಕ್ಲಾಸಸ್, ಒಂದು ಏನು ಬೂಟಿಕ್ದಿರುತ್ತೆ, ಒಂದು ಪೇಂಟಿಂಗ್ದಿರುತ್ತೆ, ಆರ್ಟ್ದಿರುತ್ತೆ, ಆಮೇಲೆ ಓಲ್ಡ್ ಸ್ಯಾರಿನ ಯಾವ ಥರ ಯೂಸ್ ಮಾಡಬೇಕು, ಓಲ್ಡ್ ಜೀನ್ಸ್ಗಳನ್ನ ಯಾವ ಥರ ಯೂಸ್ ಮಾಡೋದು, ಆಮೇಲೆ ಓಲ್ಡ್ ಬೆಡ್ಶೀಟ್ಗಳನ್ನ ಯಾವ ಥರ ಯೂಸ್ ಮಾಡೋದು ಅಂತೆಲ್ಲ ತುಂಬ ಒಂದು ಕ್ರಿಯೇಟಿವಿಟಿ ಐಡಿಯಾಗಳೆಲ್ಲನೂ ಇರುತ್ತೆ. ಸೊ ಆ ಥರದ್ದು ನನಗೆ ಇಷ್ಟ ಆಗುತ್ತೆ. ಹಾಗಾಗಿನೇ ನಾನು ಈ ಥರ ಅರ್ನಿಂಗ್ ಆ್ಯಂಡ್ ಲರ್ನಿಂಗ್ ಎರಡೂ ಇರಬೇಕು. ನಾವು ಒಂದು ಕಲ್ತಾದ್ಮೇಲೆ ನಮಗೆ ಏನೋ ಒಂದು ನಮ್ಮ ಇನ್ಕಮ್ ಸೋರ್ಸ್ ಕೂಡ ಆಗಬೇಕು ಅನ್ನೋದೊಂದು ಹೇಳಿದ್ನಲ್ವ ಲಾಸ್ಟ್ ಟೈಮ್ ಕೂಡ ನಾನು ಒಂದು ಸಾರಿ ನಿಮಗೆ, ಯೂಟ್ಯೂಬ್ನ ಒಂದೇ ನಂಬ್ಕೊಂಡು ಇರೋಕ್ಕಾಗಲ್ಲ ಯಾವುದಕ್ಕೂ. ಇದು ಪ್ಯಾಷನ್, ಎಲ್ಲ ಒಂದು ಪ್ಯಾಷನ್ ಇರಬೇಕು. ಸ್ವಿಮ್ಮಿಂಗ್ ಒಂದು ಪ್ಯಾಷನ್ ಇರಬೇಕು, ಯೂಟ್ಯೂಬ್ ನಮ್ಮದು ಡೈಲಿ ರುಟೀನ್, ನಮ್ಮ ಹತ್ರ ಏನೋ ಒಂದು ಜ್ಞಾನ ಇದೆ, ಒಂದು ವಿದ್ಯೆ ಇದೆ, ಬೇರೆಯವ್ರನ್ನ ನೋಡಿ ನಾವು ಕಲ್ತ್ಕೊಳ್ಳೋದಿರುತ್ತೆ, ನಮ್ಮನ್ನ ನೋಡಿ ಬೇರೆಯವರು ಸ್ವಲ್ಪ ಇನ್ಸ್ಪಿರೇಷನ್ ಆಗೋದಿರುತ್ತೆ. ನನ್ನ ಹತ್ರ ಒಂದು ಏನೋ ನನಗೆ ಒಂದು ಪ್ಯಾಷನ್ ಇದೆ, ಒಂದು ನಂದು ಏನೋ ಆ್ಯಕ್ಟಿವಿಟಿ ಇರುತ್ತೆ, ಏನೋ ಡೈಲಿ ರುಟೀನ್ ಇರುತ್ತೆ, ರೆಸಿಪಿಗಳ್ದಿರುತ್ತೆ, ಅದನ್ನು ಶೇರ್ ಮಾಡಿಕೊಂಡ್ರೆ ನನಗೂ ಖುಷಿ. ಬಟ್ ನಮ್ಮ ಯಜಮಾನ್ರಿಗೂ ನನ್ನ ಮಗಳಿಗೂ ಖಂಡಿತವಾಗ್ಲೂ ಯೂಟ್ಯೂಬ್ ಅಂದರೆ ಒಂದು ಚೂರು ಇಷ್ಟ ಇಲ್ಲ, ಇರಿಟೇಟ್ ಆಗುತ್ತೆ ಅವ್ರಿಗೆ. ನಾನು ಅದಕ್ಕೇ ಯಾವಾಗಲೂ ಒಬ್ಬಳೇ ಇದ್ಕೊಂಡೆ, ನಮ್ಮ ಯಜಮಾನ್ರು ಇದ್ರೂ ಅಷ್ಟೇ, ನಾನು ಒಬ್ಬಳೇ ಇದ್ಕೊಂಡೆ ನಾನು ಯಾವಾಗಲೂ ಶೂಟ್ ಮಾಡೋದು, ಸೆಲ್ಫಿ ಸ್ಟಿಕ್ ಇಟ್ಕೊಂಡೆ ಶೂಟ್ ಮಾಡ್ತಾ ಇರ್ತೀನಿ. ಬೆಳಗ್ಗೆ ನಾನು ಏನಕ್ಕೆ ರುಟೀನ್ನ ಶೇರ್ ಮಾಡೋಕ್ಕಾಗಲ್ಲ ಅಂದರೆ ಅವರು ನಾನು ಕೋಆಪ್ರೇಟ್ ಮಾಡಲ್ಲ, ಅವ್ರಿಗೆ ಇರಿಟೇಟ್ ಆಗುತ್ತೆ, ಕೋಪ ಬಂದ್ಬಿಡುತ್ತೆ. ಬೇಗ ನಿನ್ನ ಕೆಲಸಗಳು ಬೇಗ ಬೇಗ ಮಾಡು, ಕ್ಯಾಮ್ರಾ ಹಿಡ್ಕೊಂಡು ಓಡಾಡಬೇಡ, ನನಗೆ ಆಫೀಸ್ಗೆ ಲೇಟ್ ಆಗುತ್ತೆ, ಈಶಾನಿನ ನೋಡ್ಕೋ, ಹೀಗೆ ಹಾಗೆ ಅಂತ ಇರಿಟೇಟ್ ಆಗಿ ನನಗೂ ಆಮೇಲೆ ನಾನು ತುಂಬ ಕೋಪಿಷ್ಟೆ, ನನಗೂ ಕೋಪ ಬಂದ್ಬಿಡುತ್ತೆ. ಹಾಗಾಗಿ ಯಾರಿಗೆ ಯಾವ ಥರ, ಅವ್ರಿಗೆ ಯಾವ ಥರ ಇಷ್ಟ, ಅವ್ರ ಆಫೀಸ್ಗೆ ಹೋಗೋವರೆಗೂ ಅವ್ರ ಟೈಮ್ ಅವ್ರಿಗೆ ಟೈಮ್ ಕೊಡೋದು, ನಮ್ಮ ಈಶಾನಿಗೆ ಟೈಮ್ ಕೊಡೋದು ಅಷ್ಟೇ. ಆಮೇಲೆ ಅವರು 8:30 9 o'clock ಹೋದ್ಮೇಲೆ ನಾನು ನನ್ನ ಡೈಲಿ ರುಟೀನ್ ಎಷ್ಟು ಕೆಲಸ ಇರುತ್ತೆ ನನಗೆ, ಇವಾಗ ನಾನು ಮನೆಯಲ್ಲಿದ್ರೂ ನನಗೆ ಎಷ್ಟು ಕೆಲಸ ಇರುತ್ತೆ, ನಾನು ಕ್ಲಾಸ್ಗಳಿಗೆ ಬೇರೆ ಹೋಗ್ತಾ ಇದ್ದೀನಿ. ಅಲ್ಲಿ ಕ್ಲಾಸಿಂದ ಬಂದು ಮತ್ತೆ ನಾನು 3:30 4 o'clock ಮನೆಗೆ ಬಂದು, 4 o'clock ಮನೆಗೆ ಬಂದು ಮತ್ತೆ ನಾನು ಸ್ವಲ್ಪ ಲೈಟಾಗಿ ಏನಾದರೂ ಊಟ ಮಾಡಿ ಅರ್ಧ ಗಂಟೆ ರೆಸ್ಟ್ ಮಾಡಿಕೊಂಡು ಮತ್ತೆ ಅಗೇನ್ ನಾನು ಹೋಮ್ವರ್ಕ್ ಇರುತ್ತೆ, ನನಗೆ ಹೋಮ್ವರ್ಕ್ ಕೆಲವೊಂದು ಪ್ರಾಕ್ಟೀಸಿಗೆ ಕೊಟ್ಟಿರ್ತಾರೆ, ಅದನ್ನು ಮಾಡಬೇಕು. ಒಂದು 6:30 7 o'clock, 7 o'clockವರೆಗೂ ಪ್ರಾಕ್ಟೀಸ್ ಎಲ್ಲ ಆಗುತ್ತೆ. ಅದಾದಮೇಲೆ ಮತ್ತೆ ಕಿಚನ್ಗೆ ಬರ್ತೀನಿ, ಮತ್ತೆ ಅಡುಗೆ ರಾತ್ರಿ ನೈಟ್ಗೆ ಡಿನ್ನರ್ ರೆಡಿ ಮಾಡೋದು, ಮತ್ತು ದೊಡ್ಡ ಪಾತ್ರೆನಲ್ಲಿರೋದೆಲ್ಲ ಬೇರೆ ಸಣ್ಣ ಪಾತ್ರೆಗೆ ಹಾಕಿಡೋದು, ಪಾತ್ರೆಗಳು ವಾಶ್ ಮಾಡ್ಕೊಳ್ಳೋದು, ನಮ್ಮ ಇಶಾನಿಗೆ ಫುಡ್ ಕೊಡೋದು, ಬಟ್ಟೆಗಳು ಒಣಗಿದ್ರೆ ಮಡ್ಚಿರೋದು, ವಾಷಿಂಗ್ ಮಷಿನ್ಗೆ ಹಾಕಿರೋದನ್ನ ತೆಗೆದು, ಇದೆಲ್ಲ ವಿಪರೀತ ಕೆಲಸ ಇರುತ್ತೆ. ಅದಕ್ಕೆ ನನಗೆ ಎಷ್ಟು ನಾನು ಬ್ಯುಸಿ ಆಗಿರ್ತೀನಿ, ನನಗೆ ಅದರಿಂದ ಮನಸ್ಸಿಗೆ ತುಂಬ ಖುಷಿ ಆಗುತ್ತೆ.
ಆಮೇಲೆ ಸುಮ್ಮನೆ ಕುತ್ಕೊಂಡು ನನಗೆ ಟೈಮ್ ವೇಸ್ಟ್ ಮಾಡೋಕ್ಕೆ ಖಂಡಿತವಾಗ್ಲೂ ಆಗಲ್ಲ ರೀ. ಹಾಗಾಗಿನೇ ಅವ್ರು ಎಲ್ಲರಿಗೂ ಹೇಳ್ತೀನಿ ನಾನು ಅದಕ್ಕೇನೆ ಹೇಳಿದ್ನಲ್ವ, ನಮ್ಮ ಯಜಮಾನ್ರಿದ್ದಾಗ ಅವ್ರು ನಾನು ಕೋಆಪ್ರೇಟ್ ಮಾಡಲ್ಲ, ನಾನು ಅವ್ರು ಇದ್ದಾಗ ಶೂಟಿಂಗು ಮಾಡಲ್ಲ, ಅವರು ಆಯ್ತಮ್ಮ ನೀನು ಮಾಡು ಅಂತ ಹಿಂಗೆ ವೀಡಿಯೋ ಶೂಟಿಂಗು ಮಾಡಲ್ಲ. ಎಲ್ಲರ ಮನೇಲಿ ಕೋಆಪ್ರೇಟ್ ಮಾಡ್ತಾರೆ, ನಮ್ಮ ಮನೇಲಿ ಆ ಥರ ಇಲ್ಲ. ಏನು ಮಾಡೋದು? ಹೀಗೆ ನನ್ನ ಮಗಳ ಜೊತೆ ಎಲ್ಲಾದರೂ ಶಾಪಿಂಗ್ ಹೋಗಿರ್ತೀನಿ, ಶಾಪಿಂಗ್ ವೀಡಿಯೋನು ಇವಾಗ ಇದ್ರ ಜೊತೆನೆ ನಾನು ಕ್ಲಿಪ್ಪಿಂಗ್ ಆ್ಯಡ್ ಮಾಡಿರ್ತೀನಿ. ಅವಳು ಅಷ್ಟೇ, ಅವಳಿಗೇನಂದರೆ, ಏಯ್ ನೀನು ನೋಡಮ್ಮ, ನೀನು ಅಮ್ಮ ತಾಯಿ, ನೀನು ಮಮ್ಮಿ, ನೀನು ಶೂಟ್ ಮಾಡಬೇಡ, ನೀನು ಶೂಟ್ ಮಾಡಬೇಡ ಅಷ್ಟೇ, ನೀನು ಯೂಟ್ಯೂಬ್ಗೆ ಹಾಕ್ಬೇಡ, ನೀನು ಯೂಟ್ಯೂಬ್ಗೆ ಏನು ಅಷ್ಟು ಕೋಪಿಷ್ಟೆ ಅಂದರೆ ಸಿಕ್ಕಾಪಟ್ಟೆ ಕೋಪಿಷ್ಟೆ, ಶಾರ್ಟ್ ಟೆಂಪರ್ ನನ್ನ ಮಗಳಿಗೆ. ಶಾರ್ಟ್ ಟೆಂಪರ್ ಅಂದರೆ ಶಾರ್ಟ್ ಟೆಂಪರ್ ಹಿಂಗಾಗುತ್ತೆ. ಅದು ನೇಚರ್ ಆಗಿದೆ, ಏನು ಮಾಡೋಕ್ಕಾಗಲ್ಲ, ನಾವು ಬೆಳೆಸಿರೋದು ಅಂತ ಹೇಳೋಕ್ಕಾಗಲ್ಲ, ಅದು ಆ ನೇಚರ್ ಆಗಿದೆ. ಎಲ್ಲದರಲ್ಲೂ ಕೋಪಿಷ್ಟೆ ಅಲ್ಲ, ತುಂಬ ಒಳ್ಳೆಯವಳು ಮಾತ್ರ, ಕೈಂಡ್ ಹಾರ್ಟೆಡ್ ಇದ್ದಾಳೆ, ಪ್ರಾಣಿಗಳ ಮೇಲೆ ತುಂಬ ಪ್ರೀತಿ, ಕೈಂಡ್ ಹಾರ್ಟೆಡ್ ಇದ್ದಾಳೆ. ಮತ್ತು ಇನ್ನು ಅವಳಿಗೆ ಇಷ್ಟ ಆಗೋ ಥರನೇ ನಾನು ಇರಬೇಕು. ಅವಳ ಜೊತೆ ಶಾಪಿಂಗ್ ಹೋದರೆ ಅವಳಿಗೆ ಭಾರ ಆಗಬಾರ್ದು ಅಂತ ಅವಳ ಬ್ಯಾಗ್ನ ಇಟ್ಕೊಂಡು ಅವಳ ಹಿಂದಿಂದ ಸುಮ್ಮನೆ ನಾನು ಹೋಗ್ತಾ ಇರ್ತೀನಿ ಅಷ್ಟೇ. ಸೊ ಹೀಗೆಲ್ಲ ಇರುತ್ತೆ. ಅದನ್ನು ನಮ್ಮ ಮನೆಯವ್ರು ಹೇಳ್ತಾರೆ, ನೀನೇನು ಕಲ್ತ್ಕೊಳ್ತಾ ಇದೀಯ, ನೀನೇನು ಕ್ಲಾಸ್ಗಳಿಗೆ ಹೋಗ್ತಾ ಇದೀಯ, ಅದನ್ನು ಯಾರಿಗೂ ಹೇಳ್ಬೇಡ, ಯಾರಿಗೂ ಶೇರ್ ಮಾಡಬೇಡ, ಆಗಲ್ಲ ಕೆಲಸಗಳು, ಆಗೋದು ಆಗಲ್ಲ ಅಂತಾರೆ. ಅದನ್ನೂ ನಿಜ ಇರುತ್ತೆ ಅದನ್ನು. ಆದರೆ ಏನು ನಾನು ಅಂದ್ಕೊಳ್ತೀನಿ, ಎಷ್ಟೊಂದು ಯೂಟ್ಯೂಬರ್ಸು ನಮಗಿಂತ ದೊಡ್ಡ. ಸೊ ಅಂದರೆ ನಮ್ಮನೆಯವ್ರ ಪ್ರಕಾರ ಏನಂದರೆ, ನಾವೇನಾದರೂ ಒಂದು ಕೋರ್ಸು ಇಲ್ಲ ಕ್ಲಾಸು ಏನೋ ಒಂದು ಮಾಡ್ತಾ ಇದೀವಿ, ಏನೋ ಒಂದು ತೊಗೊಂಡಿದ್ದೀವಿ, ಒಂದು ಕಾರ್ ತೊಗೊಂಡಿದ್ದೀವಿ, ಒಂದು ಬೈಕ್ ತೊಗೊಂಡಿದ್ವಿ, ಏನೋ ಒಂದು ತೊಗೊಂಡಿದ್ದೀವಿ, ಏನೋ ಒಂದು ಸೈಟ್ ತೊಗೊಂಡಿದ್ದೀವಿ, ಮನೇಲಿ ಏನೇ ತೊಗೊಂಡಿದ್ರು ಯಾರಿಗೂ ನಾವು ಹೇಳಬಾರ್ದು, ಯಾರಿಗೂ ರಿಲೇಟಿವ್ಸ್ಗಾಗಲಿ ಫ್ರೆಂಡ್ಸ್ಗಾಗಲಿ ಎಲ್ಲೋ ಯೂಟ್ಯೂಬಲ್ಲಾಗಲಿ ಸೋಷಿಯಲ್ ಮೀಡಿಯಾನಲ್ಲಾಗಲಿ ನಾವು ಪೋಸ್ಟ್ ಮಾಡಬಾರ್ದು. ಅದರಿಂದ ತುಂಬ ಕಣ್ಣು ದೃಷ್ಟಿಗಳಾಗುತ್ತೆ, ಕೆಲಸದಲ್ಲಿ ಸಕ್ಸಸ್ ಅನ್ನೋದು ಸಿಗೋದಿಲ್ಲ, ಆಮೇಲೆ ಎಲ್ಲನೂ ನಮ್ಮ ಲಕ್ ಏನಿರುತ್ತೆ ರಿವರ್ಸ್ ಬಂದ್ಬಿಡುತ್ತೆ ಅಂತ ಅವ್ರು ಹೇಳ್ತಾರೆ. ಅವ್ರು ಹೇಳೋದು ನಿಜವಾಗ್ಲೂ 100% ನಿಜ, ನಿಜ ಅಂದರೆ ನಿಜ. ತುಂಬ ಜನಕ್ಕೆ ಸ್ವೀಟ್ ಜಲಸಿ ಇರುತ್ತೆ. ಸೊ ಯಾರಿಗೇ ಆಗಲಿ ಅವ್ರಿಗೆ ಏನೋ ಅಷ್ಟು ಬೇಗ ಇದನ್ನು ತಗೊಂಡ್ಲಾ, ಏನೋ ಇದನ್ನು ಮಾಡ್ತಾ ಇದ್ದಾಳ, ಏನೋ ಇವಳ ಹತ್ರ ದುಡ್ಡು ಎಲ್ಲಿಂದ ಬಂತು, ಏನೋ ಇಷ್ಟೊಂದು ದುಡ್ಡಿದೆಯಾ, ಏನೋ ಏನೋ ಒಂದಿರ್ಬೋದು, ಇಲ್ಲ ಅಯ್ಯೋ ಅಷ್ಟು ಬೇಗ ಇದನ್ನು ತೊಗೊಂಡ್ಲಾ, ಅದು ಯಾವಾಗ ಮಾಡಿದ್ಲು ಅನ್ನೋದು ಏನೋ ಒಂದು ಸ್ವಲ್ಪನಾದರೂ ಒಂದು ಇದ್ದೇ ಇರುತ್ತೆ ಅಲ್ವಾ. ಹಾಗಾಗಿನೇ ಅವರು ಆ ಥರ ಹೇಳೋದು ಅದು ನಿಜಾನೇ. ಬಟ್ ನಾನೇನು ಯಾವುದನ್ನು ಇವಾಗಲೇ ಏನೂ ಹೇಳಿಲ್ಲ, ಶೇರ್ ಮಾಡಿಲ್ಲ. ನನಗೆ ನೋಡಿ ಇವಾಗ ಇವತ್ತು ಅಂತ ಹೇಳಿದ್ನಲ್ವ, ಇವಾಗ ಶನಿವಾರ ಚೆನ್ನಾಗಿ ಮುಖಕ್ಕೆ ಎಣ್ಣೆ ಹಚ್ಕೊಂಡು ಮಾಲಿಶ್ ಮಾಡಿದ್ದೀನಿ, ತಲೆಗೂ ಕೂದಲಿಗೂ ನಾನು ಎಣ್ಣೆ ಹಚ್ಕೊಂಡು ಇವಾಗ ನೋಡಿ ಇದನ್ನು ಈ ಥರ ಹಾಕ್ಕೊಂಡಿದ್ದೀನಿ, ಇದೇನಪ್ಪ ಇವತ್ತು ಈ ಥರ ಹಾಕ್ಕೊಂಡಿದ್ದಾಳ ಅಂದ್ಕೊಳ್ಬೋದು. ನನಗೆ ಕೂದಲ ಜಾಸ್ತಿ ಬಿಟ್ಕೊಳ್ಳೋಕೆ ಇಷ್ಟ ಆಗಲ್ಲ, ಕೂದಲ ಮುಖದ ಮೇಲೆ ಹರಡ್ಕೊಂಡು ನನಗೆ ಇರಿಟೇಷನ್, ಏನೋ ಒಂದು ಇರಿಟೇಷನ್, ಅದೆಲ್ಲ ಹಿಂಗೆ ನಾನು ಹಾಕಿ ಹಿಂಗೆ ಕಟ್ಕೊಂಡು ರಬ್ಬರ್ ಬ್ಯಾಂಡ್ ಹಾಕ್ಕೊಂಡು ಬಿಡಬೇಕು ನಾನು.
ಕೆಲವೊಬ್ಬರಿಗೆ ಜಾಸ್ತಿ ಕೂದಲನ್ನ ಹಿಂಗೆ ಬಿಟ್ಕೊಂಡು ಗಾಳಿನಲ್ಲಿ ಓಡಾಡೋಕ್ಕೆ ಇಷ್ಟ ಆಗುತ್ತೆ. ನನಗೆ ತುಂಬ ಇರಿಟೇಟ್ ಆಗುತ್ತೆ. ಇವಾಗ ನನ್ನ ಕೂದಲು ಸ್ವಲ್ಪ ಲೆಂತ್ ಅಂದರೆ ತುಂಬ ಸ್ವಲ್ಪ ಉದ್ದ ಬಂದಿದೆಯಲ್ಲ, ಅದು ಬೇರೆ ಚೂಪಾಗ್ಬಿಟ್ಟಿದೆ, ತುದಿನ ಚೂಪಾಗಿ ಚಾಕು ಥರ ಶೇಪಲ್ಲಿ ಬರ್ತಾ ಇದೆ. ನಾನು ತುಂಬ ವರ್ಷದಿಂದ ಇಷ್ಟಕ್ಕೆ ನಾನು ಬ್ಲಂಟ್ ಕಟ್ ಥರ ಇಷ್ಟು ಮಾಡಿಸಿದ್ದೆ, ಇವಾಗ ಉದ್ದ ಬಂದಿದೆ. ಅದಕ್ಕೆ ಅದನ್ನು ಎಷ್ಟು ಸುಮ್ಮನೆ ಕುತ್ಕೊಂಡು ಹಾಗೆ ಹಾಗೆ ಹೆಣೆದು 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 ಏನು ಮಾಡ್ತೀನಿ, ಅದನ್ನು ಫೋಲ್ಡ್ ಮಾಡಿಬಿಟ್ಟು ರಬ್ಬರ್ ಬ್ಯಾಂಡ್ ಹಾಕ್ತೀನಿ. ಆವಾಗ ಅದು ಎಡ್ಜಸ್ ಏನಿದೆಯಲ್ಲ ಚಾಕು ಥರ ಶಾರ್ಪಾಗಿರೋದು, ಅದು ಅಂದರೆ ಗ್ರೋತ್ ಚೆನ್ನಾಗಾಗುತ್ತೆ, ಹೇರ್ ಗ್ರೋತ್ ಚೆನ್ನಾಗಾಗುತ್ತೆ, ಚೆನ್ನಾಗಿ ಕೂದಲು ಬೆಳೆಯುತ್ತೆ. ಆಮೇಲೆ ಬ್ರೇಕೇಜು ಏನೋ ಕೂದಲು ಉದುರಲ್ಲ, ಎಲ್ಲಂದ್ರಲ್ಲಿ ಕೂದಲು ಉದುರ್ಕೊಂಡು ಇರಲ್ಲ. ನಾನು ಇವಾಗ ಎಣ್ಣೆ ಹಚ್ಕೊಂಡು ಮಸಾಜ್ ಮಾಡ್ಕೊಂಡಿದ್ದೀನಿ, ಆಮೇಲೆ ಹಿಂಗೆ ಕಟ್ಕೊಂಡಿದ್ದೀನಿ. ಆಮೇಲೆ ಏನಕ್ಕೆ ಇದನ್ನು ಇದೇ ಥರ ಕಟ್ಟಿದ್ದೀನಿ ಅಂದರೆ, ನಾಳೆ ಸಂಡೇ ಆದರೆ ಹೇರ್ ವಾಶ್ ಮಾಡಿಕೊಂಡು ನಾನು you cut ಸ್ವಲ್ಪ ಲಿಟಲ್ ನಾನು ಶೇಪ್ ಮಾಡಿಸ್ಬೇಕು, you cut ಮಾಡಿಸ್ಬೇಕು. ಅದು ಒಳ್ಳೆ ಹಿಂಗೆ ಚಾಕು ಥರ ಹಿಂಗೆ ಈ ಥರ ಹಿಂಗೆ ಶೇಪ್ ಬಂದಿದೆ ಚಾಕು ಥರ ತುಂಬಾ. ಅದಕ್ಕೋಸ್ಕರ ಅದನ್ನು ಸ್ವಲ್ಪ ನೀಟಾಗಿ ಸ್ವಲ್ಪ ಲೈಟಾಗಿ ಯು ಶೇಪ್ ಒಂದಿಷ್ಟು ಹೇರ್ ಮಾತ್ರ ಇಷ್ಟು ಒಂದು ಲೆಂತ್ ಅಷ್ಟು ನಾನು you cut ಮಾಡಿಸ್ಬೇಕು ಅಂತ ಇವತ್ತೆಲ್ಲ ನೀಟಾಗಿ ಎಣ್ಣೆ ಹಚ್ಕೊಂಡು ಮಸಾಜ್ ಮಾಡ್ಕೊಂಡಿದ್ದೀನಿ. ಆದರೆ ನೋಡೋಣ, ಇವಾಗ ಒಂದು ಯಾವುದಾದ್ರೂ ಒಂದು ಸ್ವಲ್ಪ ಹೊತ್ತು ಹೇರ್ ಪ್ಯಾಕ್ ಹಾಕ್ಕೊಳ್ತೀನಿ. ಹೇರ್ ಪ್ಯಾಕು ಇವತ್ತು ಹಾಕ್ಕೊಳ್ಳಲ್ಲ, ನಾಳೆನೇ ಹಾಕ್ಕೊಂಡು ನಾಳೆನೇ ಕಟ್ಟಿಂಗ್ ಮಾಡಿಸ್ತೀನಿ. ಇವತ್ತೇನು ಬೇಡ, ಇವತ್ತು ಆಯಿಲ್ ಮಸಾಜ್ ಇರಲಿ ಸಾಕು. ಮತ್ತು ಇವಾಗ ನಾನು ಸ್ನಾನ ಮಾಡಿಬಿಟ್ಟು ಮತ್ತೆ ನಾನು ನನ್ನ ಕೆಲಸಗಳ್ನ ಮಾಡ್ಕೋಬೇಕು. ಸೊ ಈ ವ್ಲಾಗ್ನ ನಾನು ನಿಮ್ಮ ಜೊತೆ ಅದಕ್ಕೇ ಶೇರ್ ಮಾಡಿದೆ. ಇನ್ನು ಹೇಳಿ.